Sangolli Sangolli Rayanna August ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ ಸಂಗೊಳ್ಳಿ ರಾಯಣ್ಣ ಒಬ್ಬ ಭಾರತೀಯ ಸೇನಾ ನಾಯಕ. ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿಯಲ್ಲಿ. ಇವರ ತಂದೆ ಭರಮಪ್ಪ ರೋಗಣ್ಣನವರ್, ಅವರ ತಾಯಿ ಕೆಂಚವ್ವ. ಅವರು ಕಿತ್ತೂರು ಚೆನ್ನಮ್ಮ ಆಳ್ವಿಕೆ ನಡೆಸಿದ ಕಿತ್ತೂರಿನ ಮಿಲಿಟರಿಯಲ್ಲಿ ಹಿರಿಯ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿದರು. ಸಂಗೊಳ್ಳಿ ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರು ರಾಜಪ್ರಭುತ್ವದ ರಾಜ್ಯವೆಂದು ಕರೆಯಲ್ಪಡುವ ಸಾಮ್ರಾಜ್ಯವನ್ನು ಇತರ ಅನೇಕರಂತೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಇಐಸಿಯ ಕುಖ್ಯಾತ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ಗೆ ಪ್ರತಿಕ್ರಿಯೆಯಾಗಿ British East India Company E I C ವಿರುದ್ಧ ವಿಫಲವಾದ ದಂಗೆಯನ್ನು ಚೆನ್ನಮ್ಮ ನೇತೃತ್ವದ ನಂತರ ರಾಯಣ್ಣ ಭಾರತದಲ್ಲಿ ಕಂಪನಿ ಆಳ್ವಿಕೆಯನ್ನು ವಿರೋಧಿಸುವುದನ್ನು ಮುಂದುವರಿಸಿದರು. ಇಐಸಿ ಅಧಿಕಾರದ ವಿರುದ್ಧ ಮತ್ತೊಂದು ದಂಗೆಯನ್ನು ಮುನ್ನಡೆಸಿದ ನಂತರ ಅವರನ್ನು ಅಂತಿಮವಾಗಿ ಬ್ರಿಟಿಷರು ವಶಪಡಿಸಿಕೊಂಡರು ಮತ್ತು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಗಲ್ಲಿಗೇರಿಸಲಾಯಿತು. ಅವರು ಭಾರತೀಯ ಸ್ವಾತಂತ್ರ್ಯದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದರಿಂದ ಅವರ ಸ್ಮಾರಕ ಪ್ರತಿಮೆಯನ್ನು ಬೆಳಗಾವಿಯ ಸಂಗೊಳ್ಳಿ ಗ್ರಾಮದಲ್ಲಿ ನಿರ್ಮಿಸಲಾಯಿತು. ರಾಯಣ್ಣನ ಜೀವನವು ಕನ್ನಡ ಭಾಷೆಯ ಚಲನಚಿತ್ರಗಳಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಾವಿರದ ಒಂಬೈನೂರ ಅರವತ್ತೇಳು ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎರಡ್ ಸಾವಿರದ ಹನ್ನೆರಡುಗಳ ವಿಷಯವಾಗಿತ್ತು. ಸಂಗೊಳ್ಳಿ ರಾಯಣ್ಣ ಅವರು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿಯಲ್ಲಿ ಸಾವಿರದ ಏಳುನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದರಂದು ಜನಿಸಿದರು. ಅವರ ಜೀವನದಲ್ಲಿ ಕೆಲವು ಹಂತದಲ್ಲಿ ಅವರು ಕಿತ್ತೂರು ರಾ ಅವರು ಕಿತ್ತೂರು ಸಾಮ್ರಾಜ್ಯದ ಮಿಲಿಟರಿಗೆ ಸೇರಿಕೊಂಡರು. ಹಿರಿಯ ಕಮಾಂಡರ್ ಸ್ಥಾನಕ್ಕೆ ಏರಿದರು. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರಿನ ದೊರೆ Kittur Chennamma British East India Company E I C doctrine of ಲ್ಯಾಪ್ಸ್ಗೆ ಪ್ರತಿಕ್ರಿಯೆಯಾಗಿ ಭಾರತದಲ್ಲಿ ಕಂಪನಿ ಆಡಳಿತದ ವಿರುದ್ಧ ದಂಗೆ ಎದ್ದರು. ರಾಯಣ್ಣ ದಂಗೆಯಲ್ಲಿ ಹೋರಾಡಿದರು ಮತ್ತು ಬ್ರಿಟಿಷ್ ಪಡೆಗಳಿಂದ ಬಂಧಿಸಲಾಯಿತು. ಅವರು ಅಂತಿಮವಾಗಿ ಅವನನ್ನು ಬಿಡುಗಡೆ ಮಾಡಿದರು. ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಬಹುಪಾಲು ಭೂಮಿಯನ್ನು ವಶಪಡಿಸಿಕೊಂಡಿದ್ದರಿಂದ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ದಂಗೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಶಿಕ್ಷೆಯಾಗಿ ಮತ್ತು ಉಳಿದ ಭಾಗದ ಭಾರೀ ತೆರಿಗೆಯಿಂದ ಕೋಪಗೊಂಡ ರಾಯಣ್ಣ ಈ ಪ್ರದೇಶದಲ್ಲಿ ಬ್ರಿಟಿಷ್ ಪ್ರಾಬಲ್ಯವನ್ನು ವಿರೋಧಿಸುತ್ತಾ ಚೆನ್ನಮ್ಮನ ಮಗನಾದ ಶಿವಲಿಂಗಪ್ಪನನ್ನು ಪ್ರತಿಷ್ಠಾಪಿಸಲು ಯೋಜಿಸಿದನು. ಕಿತ್ತೂರಿನ ನೂತನ ದೊರೆ ನಿಯಮಿತ ಸೈನ್ಯವನ್ನು ಸಂಗ್ರಹಿಸಲು ಸಂಪನ್ಮೂಲಗಳ ಕೊರತೆಯಿಂದಾಗಿ ಅವರು ಸ್ಥಳೀಯ ರೈತರಿಂದ ಜನರನ್ನು ನೇಮಿಸಿಕೊಂಡರು. ಅವರು ಇಐಸಿಯಿಂದ ಅದೇ ರೀತಿ ಕೋಪಗೊಂಡರು ಮತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷರ ವಿರುದ್ಧ ದಂಗೆಯನ್ನು ಪ್ರಾರಂಭಿಸಿದರು. ಅವರ ದಂಗೆಕೋರರು ಇಐಸಿ ಆಡಳಿತದ ಇಐಸಿ ಆಡಳಿತ ಕಟ್ಟಡಗಳು, ಬ್ರಿಟಿಷ್ ಪಡೆಗಳು ಮತ್ತು ಸ್ಥಳೀಯ ಖಜಾನೆಗಳನ್ನು ಗುರಿಯಾಗಿಸಿದರು. ದೊಡ್ಡ ಶತ್ರು ಪಡೆಗಳಿಂದ ದಾಳಿಯಾಗುವುದನ್ನು ತಪ್ಪಿಸಲು ನಿರಂತರವಾಗಿ ಚಲಿಸುತ್ತಿರುವಾಗ ರಾಯಣ್ಣ ಸ್ಥಳೀಯ ಭೂಮಾಲೀಕರಿಂದ ಗಳಿಸಿದ ತೆರಿಗೆಗಳನ್ನು ಮತ್ತು ಖಜಾನೆಗಳನ್ನು ಲೂಟಿ ಮಾಡುವುದರಿಂದ ಗಳಿಸಿದ ಲೂಟಿಯನ್ನು ತನ್ನ ದಂಗೆಗೆ ಹಣಕ್ಕಾಗಿ ಬಳಸಿದನು. ಇವರ ಬಂಡಾಯವೆದ್ದ ಸಂದರ್ಭದಲ್ಲಿ ಸಿದ್ದಿ ನಾಯಕ ಗಜವೀರ ಅವರಿಗೆ ನೆರವಾದರು. ಏಪ್ರಿಲ್ ಸಾವಿರದ ಎಂಟುನೂರ ಮೂವತ್ತರಲ್ಲಿ ರಾಯಣ್ಣನನ್ನು ಬ್ರಿಟಿಷರು ಶಿವಲಿಂಗಪ್ಪನೊಂದಿಗೆ ಸೆರೆ ಹಿಡಿದರು. ಅವರು ನ್ಯಾಯಾಲಯದಲ್ಲಿ ಅವನನ್ನು ವಿಚಾರಣೆಗೆ ಒಳಪಡಿಸಿದರು ಮತ್ತು ಮರಣದಂಡನೆ ವಿಧಿಸಿದರು. ಇಪ್ಪತ್ತಾರು ಜನವರಿ ಸಾವಿರದ ಎಂಟುನೂರ ಮೂವತ್ತೊಂದರಂದು ಮೂವತ್ತ್ ಮೂರನೆಯ ವಯಸ್ಸಿನಲ್ಲಿ ಅವರನ್ನು ಬ್ರಿಟಿಷ್ ಅಧಿಕಾರಿಗಳು ನಂದಡ ನಂದಗಡ ಗ್ರಾಮದ ಬಳಿಯ ಆಲದ ಮರಕ್ಕೆ ನೇಣು ಹಾಕುವ ಮೂಲಕ ಗಲ್ಲಿಗೇರಿಸಿದರು. ಅವನ ಮರಣದ ನಂತರ ಅವನನ್ನು ನಂದಗಡದ ಬಳಿ ಸಮಾಧಿ ಮಾಡಲಾಯಿತು. ರಾಯಣ್ಣನ ನಿಕಟವರ್ತಿ ಸಂಗೊಳ್ಳಿ ಬಿಚ್ಚುಗತ್ತಿ ಚೆನ್ನಬಸಪ್ಪ ಅವರ ಸಮಾಧಿಯ ಮೇಲೆ ಆಲದ ಸಸಿ ನಟ್ಟಿದ್ದು ಇಂದಿಗೂ ಉಳಿದುಕೊಂಡಿದೆ. ಅವರ ಸಮಾಧಿಯ ಬಳಿ ಸ್ತಂಭವನ್ನು ಸಹ ಸ್ಥಾಪಿಸಲಾಯಿತು. ಕರ್ನಾಟಕ ಸರ್ಕಾರವು ಶಾಲೆ, ರಾಕ್ ಗಾರ್ಡನ್ ಮತ್ತು ವಸ್ತು ಸಂಗ್ರಹಾಲಯಕ್ಕೆ ರಾಯಣ್ಣನ ಹೆಸರನ್ನು ಇಟ್ಟಿದೆ. ಹೀಗೆ ರಾಯಣ್ಣನ ಗೀಗಿ ಹಾಡುಗಳು, ಬಲ್ಲಾಡ್ಸ್ ಉತ್ತರ ಕರ್ನಾಟಕದಲ್ಲಿ ರಚಿತವಾದ ವೀರರ ಜಾನಪದ ಪದ್ಯಗಳಾಗಿವೆ. ಇಂತಹ ಹಲವಾರು ಹಾಡುಗಳನ್ನು ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮತ್ತು ಸ್ವಾತಂತ್ರ್ಯ ಪೂರ್ವಕ ಕರ್ನಾಟಕದ ಇತರ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಹಾಡಲಾಗಿದೆ. ಬೆಂಗಳೂರಿನ ಸಿಟಿ ರೈಲ್ವೆ ನಿಲ್ದಾಣದ ಬಳಿ ಬಲಗೈಯಲ್ಲಿ ತೆರೆದ ಕತ್ತಿಯೊಂದಿಗೆ ಕುದುರೆಯ ಮೇಲೆ ಸವಾರಿ ಮಾಡುತ್ತಿರುವ ಸಂಗೊಳ್ಳಿ ರಾಯಣ್ಣನ ಜೀವ ಗಾತ್ರದ ಕಂಚಿನ ಪ್ರತಿಮೆಯನ್ನು ಸ್ಥಾಪಿಸಲಾಯಿತು. ಬೆಂಗಳೂರು ನಗರದ ಮುಖ್ಯ ರೈಲು ನಿಲ್ದಾಣವನ್ನು ಎರಡ್ ಸಾವಿರದ ಹದಿನೈದರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರು ಜಂಕ್ಷನ್ ರೈಲು ನಿಲ್ದಾಣವೆಂದು ನಾಮಕರಣ ಮಾಡಲಾಯಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರ ಜೀವನ ಚರಿತ್ರೆಯ ಚಲನಚಿತ್ರವನ್ನು ನಿರ್ಮಿಸಲಾಯಿತು. ಅವರು ಮತ್ತೊಂದು ಕನ್ನಡ ಭಾಷೆಯ ಚಲನಚಿತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಾಗಣ್ಣ ನಿರ್ದೇಶನದ ಮತ್ತು ದರ್ಶನ್ ಜಯಪ್ರದ ಮತ್ತು ನಿಖಿತಾ ತುಪ್ಪಲ್ ನಟಿಸಿದ್ದಾರೆ. ಹೀಗೆ ಸಂಗೊಳ್ಳಿ ರಾಯಣ್ಣನ ಹಲವು ಚಿತ್ರಗಳು, ಡಾಕ್ಯುಮೆಂಟರಿಗಳು ಬರ್ತಾನೆ ಇವೆ. ಇಂತಹ ಮಹಾ ವೀರಯೋಧ ಸಂಗೊಳ್ಳಿ ರಾಯಣ್ಣನಿಗೆ ನಮ್ಮ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸೋಣ. ಇವರ ಸಾಧನೆ, ಇವರ ಶೌರ್ಯ ಮೆಚ್ಚುವಂತದ್ದು. ಇಂತಹ ಸಾಧಕರಿಗೆ ನಮ್ಮ ಕೋಟಿ ಕೋಟಿ ನಮನಗಳು. ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ.